ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. United States of America Bharat ಮತ್ತು ಪಾಕಿಸ್ತಾನದ ನಡುವಿನ ಸಂಘರ್ಷವನ್ನು ಸಂಘರ್ಷವನ್ನು ತನಗೆ ಬೇಕಾದ ಹಾಗೆ ಸ್ವಾರ್ಥಕ್ಕಾಗಿ ಬಳಸಿಕೊಂಡ ದೊಡ್ಡ ಮೋದಿ ನನ್ನ ಸ್ನೇಹಿತ ಸ್ನೇಹಿತ ಅಂತ ಹೇಳ್ತಾನೆ. ಮೋದಿಗೂ ಭಾರತಕ್ಕೂ ಹಿಂದಿನಿಂದಲೇ ಬಗ್ನಿಗೂಟ ಹೊಡೆದ ಟ್ರಂಪ್. ಎಸ್, ಇದು ಅಪಾಯಕಾರಿಯಾದ ಒಂದು ಹೇಳಿಕೆ. ಅಮೆರಿಕದ ಸದನ ಸಮಿತಿಯ ಮುಂದೆ ಅಲ್ಲಿನ ಪೆಂಟಗಾನ್ ಜನರಲ್ ಅವರು ನೀಡಿದ ಹೇಳಿಕೆ. ಅವರ ಈ ಹೇಳಿಕೆಯ ಮಹತ್ವದ್ದಾಗುವುದಕ್ಕೆ ಹಲವು ಕಾರಣಗಳಿವೆ. ಒಂದನೇದಾಗಿ, ಪಾಕಿಸ್ತಾನದ ಜೊತೆಗಿನ ಅಮೇರಿಕಾದ ಸ್ನೇಹ ಏನಿದೆ ಅದು ಒಂದು ರೀತಿಯಲ್ಲಿ ಅಜರಾಮರ ಅನ್ನುವ ರೀತಿಯಲ್ಲಿ ಪೆಂಟಗಾನ್ ಮಾತನಾಡಿದೆ. ಅದರ ಜೊತೆಗೆ ಯಾವ ಕಾರಣಕ್ಕೂ ಕೂಡ ಪಾಕಿಸ್ತಾನದ ಸ್ನೇಹವನ್ನು ತ್ಯಜಿಸೋಕೆ ಸಾಧ್ಯ ಇಲ್ಲ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಸಂಬಂಧ ಏನಿದೆ ಅದನ್ನು ಮಾತನಾ ಅದರ ಬಗ್ಗೆ ಕೂಡ ಅದು ಮಾತನಾಡಿದೆ. ಆದರೆ ಒಂದು, ಭಾರತ ಮತ್ತು ಪಾಕಿಸ್ತಾನವನ್ನು ಒಂದೇ ತಕ್ಕಡಿಯಲ್ಲಿ ಟ್ರಂಪ್ ಅಡ್ಮಿನಿಸ್ಟ್ರೇಷನ್ ನೋಡ್ತಾ ಇದೆ ಅನ್ನೋದು. ಇಷ್ಟೇ ಅಲ್ಲ ಇಷ್ಟೇ ಅಲ್ಲ ಇದಕ್ಕಿಂತ ಆಘಾತಕಾರಿಯಾದದ್ದು ಅಂತಾದ್ರೆ, ಸೊ ಅಮೇರಿಕಾದ ಮಿಲಿಟರಿ ಪರೇಡ್ ಏನಿದೆ ಅದಕ್ಕೆ ಅಸೀಂ ಮುನೀರ್ ಅವರನ್ನ ಅತಿಥಿಯನ್ನಾಗಿ ಕರೆಯಲಾಗಿದೆ. Is attending. ಭಾರತಕ್ಕೆ ಈ ಆಹ್ವಾನ ಇಲ್ಲ, ಭಾರತದ ಮಿಲಿಟರಿಗೆ ಆಹ್ವಾನ ಇಲ್ಲ. ಪಾಕಿಸ್ತಾನದ ಅಸೀಂ ಮುನೀರ್ ಭಾರತದಲ್ಲಿ ಬೆಂಕಿ ಹಾಕಿದವನು, ಕೋಮು ಜ್ವಾಲೆಯನ್ನು ಹೆಚ್ಚಿಸೋದಕ್ಕೆ ನೋಡಿದವನು, ಕಾಶ್ಮೀರ ತಮ್ಮ ಕೊರಳ ಅದೇನೋ ಇದು ಹೇಳಿದಂತ ಅಂತಹ ವ್ಯಕ್ತಿಗೆ ಅಮೆರಿಕ ಕರೆದು ಅವರಿಗೆ ಮಣೆ ಹಾಕ್ತಾ ಇದೆ. ಸೊ ಇದು ಬಹಳ ಮುಖ್ಯವಾದ ಒಂದು ಬೆಳವಣಿಗೆ ಮತ್ತು ಜಿಯೋ ಪಾಲಿಟಿಕ್ಸ್ನಲ್ಲಿ ಇದರ ಪರಿಣಾಮ ಸುದೀರ್ಘವಾದ ಪರಿಣಾಮ. ಅದರ ಜೊತೆಗೆ ಭಾರತದ ವಿದೇಶಾಂಗ ನೀತಿಯ ಬಹುದೊಡ್ಡ ಸೋಲು, ಮೋದಿಯವರ ವಿದೇಶಾಂಗ ನೀತಿಯ ಸೋಲು, ಜೈಶಂಕರ್ ಅವರ ವಿದೇಶಾಂಗ ನೀತಿಯ ಬಹುದೊಡ್ಡ ಸೋಲು. ಅವರ ಮಾತನಾಡ್ತಾ ಹೌಸ್ ಕಮಿಟಿಯ ಮುಂದೆ ಅವರು ಹೇಳಿದ್ದೇನಿದೆ ಟಾಪ್ ಜನರಲ್, ಅದು ಹಲವು ದೃಷ್ಟಿಯಿಂದ ಮುಖ್ಯ ಅಂತ ನಿಮ್ಗೆ ಹೇಳಿದೆ.
ಸೊ ಅವರು ಹೇಳಿದ್ದು ಭಯೋತ್ಪಾದಕ ಚಟುವಟಿಕೆಯನ್ನು ನಿಲ್ಲಿಸೋದಕ್ಕೆ, ಅಲ್ ಖೈದಾ ಖೊರಾಸಾನ್ ಇದನ್ನು ನಿಲ್ಲಿಸೋದಕ್ಕೆ ಪಾಕಿಸ್ತಾನದ ಒಟ್ಟಾರೆಯಾದ ಕಾಂಟ್ರಿಬ್ಯೂಷನ್ಗೆ ಮನಸ್ಸು ತುಂ ಮನಸ್ಸು ತುಂಬಿ ಶ್ಲಾಘಿಸಿದೆ ಅಮೇರಿಕ. ಅತ್ಯದ್ಭುತ ಸ್ನೇಹಿತ. ಹಾಗೆಯೇ ಇಡೀ ಅಫ್ಘಾನ್ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಅದು ಹೇಗೆ ಭಯೋತ್ಪಾದಕರನ್ನು ತಡೀತಾ ಇದೆ, ಹೀಗೆ ಅವು ವಿವರಿಸ್ತಾ ವಿವರಿಸ್ತಾ ಹೋಗ್ತಾರೆ. ಅದು ಕೇಳಿದರೆ ಭಾರತೀಯರಾದ ನಮಗೆ ಸಿ ಒಂದು ರೀತಿಯ ಸಿಟ್ಟು, ಹತಾಶೆ ಎಲ್ಲವೂ ಏಕಕಾಲದಲ್ಲಿ ಉಂಟಾಗುತ್ತೆ. That is a failure. So ಈಗ ಅಸೀಂ ಮುನೀರ್ ಅಮೇರಿಕಕ್ಕೆ ಭೇಟಿ ನೀಡ್ತಾರೆ, ಅಲ್ಲಿನ ಮಿಲಿಟರಿ ಪರೇಡ್ನಲ್ಲಿ ಭಾಗವಹಿಸ್ತಾರೆ. ಅಮೇರಿಕ ಮತ್ತು ಪಾಕಿಸ್ತಾನದ ರಿಲೇಷನ್ ಇನ್ನೊಂದು ಹಂತಕ್ಕೆ ಹೋಗುತ್ತೆ. ಇದನ್ನು ನಾವು ಯಾವ ರೀತಿ ನೋಡಬೇಕು? ಒಂದು, ಚೀನಾ ಈಗಾಗಲೇ ಪಾಕಿಸ್ತಾನದ ಜೊತೆಗಿದೆ, ಪಾರ್ಟ್ನರ್. ಈಗ ಅಮೇರಿಕ ಕೂಡ ಪಾಕಿಸ್ತಾನ ಜೊತೆಗೆ ಸೇರಿದೆ. ಹೀಗಾಗಿ ಪಾಕಿಸ್ತಾನಕ್ಕೆ ಇಬ್ಬರು ದೊಡ್ಡಣ್ಣಂದಿರ ಬೆಂಬಲ ಇದೆ, ಅಮೇರಿಕ ಆ್ಯಂಡ್ ಚೀನಾ. ಹಾಗೇನೆ ಯು ಎನ್ ಅಲ್ಲೂ ಕೂಡ ಕೌಂಟರ್ ಟೆರರಿಸಂ ಕಮಿಟಿಗೆ ವೈಸ್ ಪ್ರೆಸಿಡೆಂಟ್ ಆಗಿ ಕಾಣುತ್ತೆ ಪಾಕಿಸ್ತಾನವನ್ನು ಅಲ್ಲಿ ಆಯ್ಕೆ ಮಾಡಲಾಗಿದೆ. ಗೊತ್ತಾಯ್ತಲ್ವಾ? ಯಾರ ವಿದೇಶಾಂಗ ನೀತಿ ಸಕ್ಸಸ್ ಆಯಿತು ಯೋಚಿಸಿ. ಯಾರು ಐಸೋಲೇಟ್ ಆದರು? ಭಾರತ ಐಸೋಲೇಟ್ ಆಗ್ತಾ ಇದೆಯಾ, ಪಾಕಿಸ್ತಾನ ಐಸೋಲೇಟ್ ಆಗ್ತಾ ಇದೆಯಾ? ನಾನು ಇಲ್ಲಿಯ ಘಟನೆಗಳನ್ನು ಮಾತ್ರ ಹೇಳ್ತಾ ಇದ್ದೀನಿ, ಯಾಕೆಂದರೆ ಇದು ಇವತ್ತು ಭಾರತದಲ್ಲಿ ಇದನ್ನು ಹೇಳುವ ಸ್ಥಿತಿಯೂ ಇಲ್ಲ. ಯಾಕೆಂದರೆ ಇಂತಹ ವಿಚಾರಗಳನ್ನು ಯಾವ ಮೇನ್ ಸ್ಟ್ರೀಮ್ ಮೀಡಿಯಾ ಕೂಡ ಮಾತನಾಡಲ್ಲ. ಯಾಕಂದರೆ ಇದು ಬಹುಪರಾಕ್ ಪತ್ರಿಕೋದ್ಯಮ ಮಾಧ್ಯಮ, ಬಟ್ಟಂಗಿ ಪತ್ರಿಕೋದ್ಯಮ, ಮೋದಿ ಪೂಜಕರು ಎಲ್ಲ ಮಾಧ್ಯಮದಲ್ಲಿರೋರು. ಇದು ಬಹಳ ಸೀರಿಯಸ್ ಆದ ಒಂದು ಬೆಳವಣಿಗೆ. ಭಾರತದ ಸುತ್ತಮುತ್ತ ನೋಡ್ತಾ ಹೋಗಿ, ಭಾರತದ ಸುತ್ತಮುತ್ತಲೂ ನಮ್ಗೆ ಯಾರೂ ಸ್ನೇಹಿತರಿಲ್ಲ, ದುಃಖ ಆಗಲ್ವಾ? ಪಾಕಿಸ್ತಾನ ವೈರಿ, ಚೀನಾ ವೈರಿ, ಶ್ರೀಲಂಕಾ ಜೊತೆ ಸ್ನೇಹ ಸರಿ ಇಲ್ಲ, ಬಾಂಗ್ಲಾದೇಶ ವೈರಿ ಅಲ್ವಾ, ಭೂತಾನ್ ವೈರಿ, ನೇಪಾಳ್ ವೈರಿ, ಎಲ್ಲ ವೈರಿ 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 ಅಂದ್ಕೊಂಡು ನಾವು ಕೂಡುವ ಸ್ಥಿತಿ ಬಂದಿದೆ ಅಲ್ವಾ? ಸೊ ಅದರ ಜೊತೆಗೆ America is playing its game ಅಂತ, perfectly playing its game. So ಇದನ್ನ ರಾಜಕೀಯ ವಿಶ್ಲೇಷಕರು ವಿಶ್ಲೇಷಕರು ಹಲವು ರೀತಿ ಹೇಳ್ತಾರೆ. ಸೊ ಪಾಕಿಸ್ತಾನ ಸಂಪೂರ್ಣವಾಗಿ ಚೀನಾ ಜೊತೆ ಹೋಗಕೂಡದು ಅನ್ನುವುದು ಇದರ ಉದ್ದೇಶ ಅನ್ನುವ ವಿಶ್ಲೇಷಣೆ ಇದೆ. ಅದಲ್ಲ.
ಸೊ ಅಮೇರಿಕಾದ ಪೆಂಟಗಾನ್ ಏನಿದೆ, ಪೆಂಟಗಾನ್ ಅಂದರೆ ಅದು ನಮ್ಮ ಇದು ಸೈನ್ಯದ ಒಂದು ಕೇಂದ್ರ ಅದು ಅಲ್ಲಿ ಪಾಕಿ ಅಲ್ಲಿ ಅಮೇರಿಕಾ ಪೆಂಟಗಾನ್. ಪೆಂಟಗಾನ್ ಮತ್ತು ಪಾಕಿಸ್ತಾನದ ಸೈನ್ಯ ಏನಿದೆ ಅದ್ರ ಜೊತೆಗೆ ಮೊದಲಿಂದ ಡೀಪ್ ಆದ ಸಂಬಂಧಗಳಿವೆ. ಅಂತಿಂಥ ಸಂಬಂಧ ಅಲ್ಲ ಅದು ಬಹಳ. ಯಾಕೆಂದರೆ ಯಾವಾಗ ಪಾಕಿಸ್ತಾನ ಬೇಕೋ ಆವಾಗ ಅಮೇರಿಕಾ ಅವ್ರಿಗೆ ದುಡ್ಡು ಕೊಡುತ್ತೆ, ಅವ್ರು ಪರ್ಚೇಸ್ ಮಾಡುತ್ತೆ, ಅವ್ರ ಹತ್ರ ಏನು ಬೇಕೋ ಮಾಡಿಸುತ್ತೆ, ಅವ್ರಿಗೆ ಬೇಕಾದ್ದು ಕೊಡುತ್ತೆ ಅಲ್ವಾ. ಸೊ ಭಾರತ ಜೊತೆ ಸ್ನೇಹ ಚೆನ್ನಾಗಿದ್ದಾಗಲೇ ಅನ್ನುವಾಗಲೇ ಎಫ್ ಸಿಕ್ಸ್ಟೀನ್ ಜೆಟ್ಟನ್ನು ಪಾಕಿಸ್ತಾನಕ್ಕೆ ಕೊಟ್ಟಿದ್ದು ಅಮೇರಿಕಾ ಅಲ್ವಾ. ಅದರ ಬಿಡಿ ಭಾಗಗಳನ್ನ ಅದನ್ನ ರಿಪೇರಿ ಮಾಡಬೇಡಿ ಅಂತ ಭಾರತ ಬಡ್ಕೊಂಡು ಕೊಟ್ಟು ಪಾಕಿಸ್ತಾನ. ಪಾಕಿಸ್ತಾನಕ್ಕೆ ಸಾಲ ಕೊಡ್ರಪ್ಪ, ಸಾ ಕೊಡಬೇಡ್ರಪ್ಪ, ಸಾಲ ಕೊಟ್ಟರೆ ಅದು ಭಯೋತ್ಪಾದಕ ಚಟುವಟಿಕೆಗೆ ಬಳ ಬಳಕೆ ಆಗುತ್ತೆ ಅಂತ ಎಲ್ಲ ಕೂಗಾಡಿದ್ರು. ಆದರೆ ಅವರಿಗೆ ವಿಶೇಷ ಸಾಲದ ವ್ಯವಸ್ಥೆಯನ್ನು ವರ್ಲ್ಡ್ ಬ್ಯಾಂಕ್ ಮಾಡ್ತು. ಇದೆಲ್ಲ ಮಾಡಿಸ್ತಿರುವವರು ಯಾರು? ದೊಡ್ಡಣ್ಣ ಟ್ರಂಪ್. ಸೊ ನೋಡಿ, ನಿಮಗೆ ಇನ್ನೊಂದು ದೃಶ್ಯವನ್ನು ಗಮನಿಸಿರಬೇಕು. ಭಾರತದ ವಿದ್ಯಾರ್ಥಿಯೊಬ್ಬನನ್ನ ಸಿ ಅಮೆರಿಕದ ಏರ್ಪೋರ್ಟ್ನಲ್ಲಿ ಹೇಗೆ ಹೊಡಿತಿದ್ದಾರೆ. ಭಾರತದ ವಿದ್ಯಾರ್ಥಿಗಳಿಗೆ ನೀವು ಓದುವುದಕ್ಕೆ ಅಮೆರಿಕದಲ್ಲಿ ವೀಸಾ ಕೊಡುವುದನ್ನು ನಿಲ್ಲಿಸಲಾಗ್ತಿದೆ. ಅಂದರೆ ಒಂದು ರೀತಿಯಲ್ಲಿ ಅಮೆರಿಕ ಭಾರತವನ್ನ ಹೊರಗಡೆ ಇಡ್ತಾ ಇದೆ. ನಮ್ಮ ಮಕ್ಕಳು ಅಲ್ಲಿ ಓದುವಂತಿಲ್ಲ. ಅದ್ರ ಜೊತೆಗೆ ಟ್ರೇಡ್ ವಿಚಾರದಲ್ಲಿ ಭಾರತದ ಮೇಲೆ ಒಂದು ದಬ್ಬಾಳಿಕೆಯನ್ನ ಟ್ರಂಪ್ ಆಡಳಿತ ನಡೆಸ್ತಾ ಇದೆ. ಆದರೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಯವರು ಈ ಬಗ್ಗೆ ಮಾತನಾಡಲ್ಲ. ಅವರ ಬಾಯಲ್ಲಿ ಒಂದೇ ಒಂದು ಮಾತನ್ನ ಟ್ರಂಪ್ ಈ ಈ ಒಂದು ನಿಲುಮೆಯ ವಿರುದ್ಧ ಅವ್ರು ಮಾತನಾಡ್ತಾರೆ ಅಂತ ನಾನು ಎಕ್ಸ್ಪೆಕ್ಟ್ ಮಾಡಿದ್ದೇನು. ಪೆಂಟಗಾನ್ ಈ ಡಬಲ್ ಗೇಮ್ ಏನಿದೆ ಅದ್ರ ಬಗ್ಗೆ ಮಾತನಾಡ್ತಾರೆ ಅನ್ಕೊಂಡಿದ್ದೆ. ಯು ಸಿ, ಅಮೇರಿಕಾ ವಿಶ್ವದ ಜನತಂತ್ರ ವ್ಯವಸ್ಥೆಯನ್ನ ರಕ್ಷಿಸುವ ಮಹಾನ್ ದೇಶ. ಆದರೆ ಒಂದು ಟೆರರಿಸ್ಟ್ ಒಂದು ದೇಶಕ್ಕೆ, ಭಯೋತ್ಪಾದಕರನ್ನ ಬೆಳೆಸುವ ಒಂದು ದೇಶಕ್ಕೆ ಬೆಂಬಲ ಕೊಡುತ್ತೆ ಅಮೇರಿಕಾ. ಆದರೆ ವಿಶ್ವದ ಅತಿ ದೊಡ್ಡ ಜನತಂತ್ರಕ್ಕೆ, ಭಾರತಕ್ಕೆ ಅದು ಬೆಂಬಲ ಕೊಡಲ್ಲ. ಇದು ಇತಿಹಾಸ. ಮೊದಲಿನಿಂದಲೂ ಭಾರತವನ್ನ ಹತ್ತಿಕ್ತಾ ಬಂದಿದ್ದು ಅಮೇರಿಕ. ಭಾರತದ ಬೆಳವಣಿಗೆಯನ್ನ ಸಹಿಸಲಾಗದೆ ಕುದಿಯುತ್ತಿರುವುದು ಅಮೇರಿಕ. ಅಂತಹ ಅಮೇರಿಕಾದ ಅಧ್ಯಕ್ಷರು my friend Trump, my friend, ಯಾರಿಗೆ ಹೇಳಿ ಮಾನ ಮರ್ಯಾದೆ ಇದೆಯೇನ್ರಪ್ಪ ಅಂತ ಯಾರನ್ನ ಕೇಳೋಣ, ಯಾರು ಕೇಳೋಣ ಹೇಳಿ? ನಮ್ಮ ಸ್ಥಿತಿ ನೋಡಿ. ಈಗ ಚೀನಾ ಮತ್ತು ಸಿ ಅಮೇರಿಕಾ ಎರಡೂ ಪಾಕಿಸ್ತಾನ ಜೊತೆ ಸೇರಿ. Russia is also playing. Russia ಕೂಡ ಪಾಕಿಸ್ತಾನ ಜೊತೆ ತನ್ನ ಸಂಬಂಧವನ್ನು ಸುಧಾರಿಸ್ತಾ ಇದೆ because of China. China and Russia so close ನಾವು.
ಸೊ ಚೀನಾ ರಷ್ಯಾದ ಮೇಲೆ ಪ್ರಭಾವ ಬೀರ್ತಾ ಇದೆ. ಆ ಕಾರಣಕ್ಕೆ Russia is coming closer, closer, closer to Pakistan. Be aware. ಅಂದರೆ ವಿಶ್ವದ ಬಹುತೇಕ ರಾಷ್ಟ್ರಗಳೇ, ಪ್ರಮುಖ ರಾಷ್ಟ್ರಗಳು ಪಾಕಿಸ್ತಾನ ಜೊತೆ ಕೈ ಜೋಡಿಸ್ತವೆ. ಅಮೇರಿಕಾ, ಅಮೇರಿಕಾದ ನಿಮ್ಗೆ ಒಂದು ಸಾವಿರ ಬಾರಿ ಹೇಳ್ತೇನೆ, ಅಮೇರಿಕಾದ ಸೇನಾ ಮುಖ್ಯಸ್ಥ ಅಸೀಂ ಮುನೀರಾ ಅವರು ಅಲ್ಲಿ ಹೋಗ್ತಾರೆ. ಅಮೇರಿಕಾದ ಸೇನಾ ಪರೇಡ್ಗೆ ಹೋಗಿ ಅಮೇರಿಕಾದ ಸೈನಿಕರಿಂದ ಸೆಲ್ಯೂಟ್ ಸ್ವೀಕಾರ ಮಾಡ್ತಾರೆ. ಗೌರವ ಪೆಂಟಗಾನ್ ಕೊಡ್ತಾ ಇದೆ ಅವರಿಗೆ. ಚೀನಾ ಪಾಕಿಸ್ತಾನಕ್ಕೆ ಬೇಕಾದ ಶಸ್ತ್ರಾಸ್ತ್ರಗಳನ್ನ, ಜೆಟ್ಗಳನ್ನ ಎಲ್ಲವನ್ನ ಚೀನಾ ಕೊಡ್ತಾ ಇದೆ. Gone. Russia, yes, now it is becoming closer, closer to Pakistan. ಇದಕ್ಕೇನಂತೀರಿ? So ವಿದೇಶಾಂಗ ನೀತಿ ಫೇಲ್ಯೂರ್ ಅಲ್ವಾ? ಯೋಚನೆ ಮಾಡಿ. ನೀವು ನಿಮ್ಮ ಬೆನ್ನನ್ನು ತಟ್ಟುಕೋತ ಮನೇಲಿ ಕೂತ್ಕೋಬಹುದು. ನಾನು ಮನೆಯಲ್ಲಿ ಹುಲಿ, ನನ್ನ ಬಿಟ್ಟರೆ ಇಲ್ಲ, ನಾನೇ ಸಿಂಹ, ನನಗೆ ಇದು ಐವತ್ತಾರು ಇಂಚು ಎದೆಯ ಸಿಂಹ, ನಾನು ಕಾಯ್ತೀನಿ ಮನೆ ಒಳಗಡೆ. ಮನೆ ಒಳಗಡೆ ನಿಮ್ಮ ಕುಟುಂಬದ ಸದಸ್ಯರಿರ್ತಾರೆ, ಪ್ರೋತ್ಸಾಹ ಕೊಡ್ತಾರೆ. ಮನೆ ಹೊರಗಡೆ ಯಾವ ಸ್ಥಿತಿ ನಿರ್ಮಾಣ ಆಗಿದೆ ಅನ್ನುವುದು. ಸೊ ಸಿಂಪ್ಲಿ ಈಗ ನೋಡಿ ನೀವು, ಈ ಆಪರೇಷನ್ ಸಿಂಧೂರ ಆದಮೇಲೆ ಭಾರತ ಮತ್ತು ಪಾಕಿಸ್ತಾನ ಎರಡೂ ದೇಶಗಳ ನಿಯೋಗಗಳು ವಿದೇಶಗಳಿಗೆ ಭೇಟಿ ನೀಡಿದವು ಅಲ್ವಾ? ಭಾರತದ ಏಳು ತಂಡಗಳು ಹೋದವು, ಅವ್ರದ್ದು ಒಂದೇ ತಂಡ ಇತ್ತು. ವಿಶ್ವದ ಯಾವ ರಾಷ್ಟ್ರ ಪಾಕಿಸ್ತಾನವನ್ನು ಕ್ರಿಟಿಸೈಸ್ ಮಾಡಿದೆ ಅಂತ ಒಂದು ದೇಶದ ಹೆಸರು ಹೇಳಿ ನೋಡಿ. ಭಯೋತ್ಪಾದಕ ಚಟುವಟಿಕೆಯನ್ನು ನಾವು ಕ್ರಿಟಿಸೈಸ್ ಮಾಡ್ತೀವಿ, ನಾವು ನಿಮ್ಮ ಜೊತೆಗಿದ್ದೀವಿ, ಪಹಲ್ಗಾಮ್ದಲ್ಲಿ ನಡಿಬಾರ್ದಿತ್ತು ಅಂತ ಮಾ ಐರೋಪ್ಯ ರಾಷ್ಟ್ರಗಳಿಂದ ಹಿಡಿದು ಎಲ್ಲವೂ ಮಾತನಾಡ್ತಾ ಇವೆ. ಆದರೆ ಪಾಕಿಸ್ತಾನ ಇದರಲ್ಲಿ ಇನ್ವಾಲ್ವ್ ಆಗಿದೆ. Pakistan this act of terrorism terrorism we will criticise ಅಂತ ಯಾವುದೇ ಒಂದು ದೇಶ ಇಲ್ಲ. ಒಂದು ದೇಶ, ಯಾವುದೇ ಒಂದು ದೇಶ ಪಾಕಿಸ್ತಾನವನ್ನು ಕ್ರಿಟಿಸೈಸ್ ಮಾಡಿದ್ರೆ I will be the happiest person. ನಮ್ಮ ವಿದೇಶಾಂಗ ನೀತಿ ಅತ್ಯದ್ಭುತವಾದದ್ದು. ಜೈಶಂಕರ್ ಅಂತ ವಿದೇಶಾಂಗ ಸಚಿವರೇ ಇಲ್ಲ, ಮೋದಿ ಅಂತ ಪ್ರೈಮ್ ಮಿನಿಸ್ಟರ್ ವಿಶ್ವದಲ್ಲಿ ಎಲ್ಲೂ ಇಲ್ಲ, ಆಯ್ತಾ? ಅವರು ವಿಶ್ವಗುರು, ಯೂನಿವರ್ಸ್ ಗುರು, ದೇವಲೋಕದಿಂದ ಇಳಿದು ಬಂದವರು, ಅವರು ಶಿವನ ಅವತಾರ ಎಲ್ಲ ಹೇಳ್ಬೋದಾಗಿತ್ತು, ಎಲ್ಲ ಪ್ರೇಸ್ ಮಾಡ್ಬೋದಾಗಿತ್ತು.
ಯುದ್ಧವನ್ನ ನೀವು ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಂಡು ಹೋಗುವ ಯೋಗ್ಯತೆ ಇಲ್ಲ. ಟ್ರಂಪ್ ಫೋನ್ ಮಾಡಿ ಜಾಡಿಸ್ ತಕ್ಷಣ ಇರ್ತೀವಿ. ಇದನ್ನ ರಾಹುಲ್ ಗಾಂಧಿ ಇದನ್ನೇ ಹೇಳಿದ್ದು, ನರೇಂದರ್ ಸರೆಂಡರ್. ಅದು ಗಲಾಟೆ ಆಯಿತು, ಬಿ ಜೆ ಪಿಯವರು ಇನ್ನೊಂದು ಮತ್ತೊಂದಕ್ಕೆ ಹೋಗಿದ್ರು. ನನಗೀಗ ಹೇಳಿ, ಯಾರಾದರೂ ಭಕ್ತರು ಹೇಳಿ, ಅಮೇರಿಕಾದ ಪೆಂಟಗಾನ್ ಓಪನ್ ಆಗಿ ಪಾಕಿಸ್ತಾನದ ಸ್ನೇಹವನ್ನ ಬಹಿರಂಗಪಡಿಸಿದೆ. ನಾವು ಪಾಕಿಸ್ತಾನದ ಜೊತೆ ಅಂತ ಹೇಳಿದರೆ ಇದು ಈ ಸಂಬಂಧ ಅಜರಾಮರ ಅಂತ ಹೇಳಿದೆ. ಭಯೋತ್ಪಾದಕ ಚಟುವಟಿಕೆಯ ನಮ್ಮ ಸಹವರ್ತಿ, ನಮ್ಮ ಸಹಯೋಗಿ ಪಾಕಿಸ್ತಾನ ಅಂತ ಶ್ಲಾಘಿಸಿದೆ. ಏನಂತೀರಿ ಇದಕ್ಕೆ? ಉತ್ತರ ಕೊಡಿ. ಇದು ಫೇಲ್ಯೂರ್ ಅಲ್ವಾ? ವಿಶ್ವದ ರಾಜಕಾರಣದಲ್ಲಿ ನಮ್ಮ ಜೊತೆ ಯಾರು ಬೇಕಲ್ವ ನಮಗೆ? ನಾವು ಒಂಟಿ ಆಗ್ತಿದೀವಿ ಅಂತ ಅನ್ಸಲ್ವಾ? ಕೇವಲ ನಮ್ಮನ್ನಿಲ್ಲಿ ನಾವು ನಮ್ಮನ್ನು ನಮ್ಮ ಹೊಳ್ಕೊಂಡು ಇಲ್ಲಿ ಕುತ್ಕೊಂಡು ನಾವು ಇಲ್ಲಿ ರಾಮ ಮಂದಿರಕ್ಕೆ ಹೋಗಿ ರಾಮನಿಗೆ ಮಂಗಳಾರತಿ ಎತ್ಬಿಟ್ಟು ಗಂಟೆ ತೂಗಿದ್ರೆ ಸಾಕ? ನಮ್ಮ ಬೆಂಬಲಕ್ಕೆ ಯಾರಿದ್ದಾರೆ ವಿಶ್ವದಲ್ಲಿ? ನಾವು ನೀವು ಟ್ರಂಪ್ ಇವತ್ತು ಹೆದರಿಸಿ ನಮ್ಮ ಯುದ್ಧವನ್ನ ನಿಲ್ಲಿಸ್ತಾರೆ ಅಂತಾದ್ರೆ ಇದು ಸರೆಂಡರ್ ಅಲ್ಲ ಅಂತ ನೀವು ಕ್ಲೇಮ್ ಮಾಡ್ತಾ ಇದ್ರೆ, ನಾಳೆ ಸಿ ಇನ್ನೊಂದು ರೀತಿ ಟ್ರಂಪ್ ಸರೆಂಡರ್ ಮಾಡ್ತಾನೆ. ಯಾಕೆ ಹೆದರ್ತಿದ್ದೀರಿ? ನೀವು ಹೆದರ್ತಾ ಇದ್ದೀರಿ. ನಾನು ಹಳೆ ಇತಿಹಾಸವನ್ನು ತೆಗೆದು ನೋಡ್ತಾ ಇದ್ದೆ, ಅದು ಇಂದಿರಾ ಗಾಂಧಿಯವರಿಗೆ ಸಂಬಂಧಪಟ್ಟದ್ದು. ಸೊ ಏನು ಪಾಕಿಸ್ತಾನ ಜೊತೆಗೆ ಯುದ್ಧ ನಡೀತಾ ಇತ್ತು ಬಾಂಗ್ಲಾ ವಿಮೋಚನೆಗೆ. ಆ ಯುದ್ಧ ಮುಗಿಯುವವರೆಗೆ ನಿಕ್ಸನ್ ಕಳಿಸಿದ ಪತ್ರವನ್ನ ಇಂದಿರಾ ಗಾಂಧಿ ತೆಗೆದು ರಿಪ್ಲೈ ಕೊಡೋಕೆ ಹೋಗಿಲ್ಲ. ಇಲ್ಲ, ಇಡೀ ಅದನ್ನ ಪಕ್ಕಕ್ಕೆ ನೋಡ್ಕಂಡ ಅಂತ ನೋಡ್ಕಂಡ ಇಟಾಕ್ರಿ ಅಲ್ಲಿ. ಅಯ್ಯ ಯಾರು ನಿಕ್ಸನ್ ಪಕ್ಸನ್ನ ಈಗ ಹೋಗ್ಲಿರಿ, first I will finish Pakistan, I will divide Pakistan, ಹೊಡಿತೀನಿ ನಾನು, ಅದನ್ನು ಎರಡು ರಾಷ್ಟ್ರ ಮಾಡಿ ನಾಶ ಮಾಡ್ತೀನಿ, ನಂತರ I will speak to Nixon, I will next I will speak to America ಅಂದ್ರೆ ಇತಿಹಾಸ ಪುಟಗಳನ್ನ ತೆಗೆದು ನಾವು ನೋಡೇ ಇಲ್ಲ, ಅವರು ಉತ್ತರನೂ ಕೊಟ್ಟಿಲ್ಲ ಹೇಳ್ರಿ ಇಂದಿರಾ ಗಾಂಧಿ. ಆದರೆ ಇಂದಿರಾ ಗಾಂಧಿಗೆ ಐವತ್ತಾರು ಇಂಚ್ ಅಂತ ಅಂದ್ಕೊಂಡಿಲ್ಲ ಅವರು. ಎಲ್ಲೂ ಇಂದಿರಾ ಗಾಂಧಿ ಅವರು ನಾನು ಹಾಗೆ ಹೀಗೆ ಕ್ಲೇಮ್ ಮಾಡ್ಕೊಂಡಿಲ್ಲ. ಇಂದಿರಾ ಗಾಂಧಿ ಎಂದೂ ಕೂಡ ಛದ್ಮವೇಷ ಸ್ಪರ್ಧೆಗೆ ಹೋಗೇ ಇಲ್ಲ. ಎಲ್ಲೇ ಹೋಗಲಿ ಆ ಸಾರಿ ಸಾರಿಯನ್ನು ಉಟ್ಕೊಂಡು ಭಾರತೀಯ ಮಹಿಳೆ ಅವಳು, ಬಾಪ್ಕಟ್ಟು ಎಂದೂ ದಿಶ ದಿನಕ್ಕೆ ಐವತ್ತು ಬಟ್ಟೆಗಳನ್ನ ಚೇಂಜ್ ಮಾಡಿ ಡ್ಯಾನ್ಸ್ ಮಾಡೋದು ಇನ್ನೊಂದು ಮಾಡಿ ಮಾಡಿಲ್ಲ. ನಾನು ಮಹಾನ್ ಸನಾತನವಾದಿ ಅಂತ ತೋರಿಸ್ಕೊಳಕ್ಕೆ ಹಣೆ ಮೇಲೆ ಹೋದಲ್ಲಿ ಈ ಕಡೆ ಒಂದ್ಸಲ ಕುಂಕುಮ, ಒಂದ್ಸಲ ವಿಭೂತಿ, ಇನ್ನೊಂದ್ಸಲ ಇದು ಕಂಡ್ ಕಂಡಲ್ಲಿ ಹಚ್ಕೊಂಡು ಕುಡ್ದಾಡಿಲ್ಲ. ತಮ್ಮ ಕೆಲಸದ ಮೂಲಕ ಒಬ್ಬ ಯಶಸ್ವಿ ಪ್ರಧಾನಿಯಾದವರು ಮಾತಿನ ಮೂಲಕ ಅಲ್ಲ, ಯಶಸ್ಸಿನ ಮೂಲಕ ಸಾಧಿಸಬೇಕು. ಅವರ ಯಶಸ್ಸು ಮಾತನಾಡಬೇಕು. ಎಪ್ಪತ್ತೊಂದರಲ್ಲಿ ಭಾರತದ ಜಯ ಮಾತನಾಡಿತ್ತು. ಇಂದಿರಾ ಗಾಂಧಿ ಮಾತನಾಡೋ ಅಗತ್ಯನೇ ಇರಲಿಲ್ಲ.
ಅಮೇರಿಕಾ ಹೆದರಿ ನಡುಗ್ತಿತ್ತು, ನಿಕ್ಸನ್ ನಡುಗ್ತಿದ್ದ, ಎಲ್ಲ ನಡುಗ್ತಿದ್ದ. ಆದಷ್ಟು ಭಾರತದ ಮೇಲೆ ಒತ್ತಡ ಹೇರೋದಕ್ಕೆ ಟ್ರೈ ಮಾಡೋದು. ಇಂದಿರಾ ಗಾಂಧಿ ಕೇಳಲಿಲ್ಲ. ಇಂದಿರಾ ಗಾಂಧಿಯವರ ಕೆಲಸ ಪ್ರೂವ್ ಮಾಡಿತ್ತು. ಈಗ ಒಂದು ಟೆಲಿಫೋನ್ಸ್ ಕಾಲ್, ಒಂದು telephone call simply from America, Washington D C. Telephone call ಅವ್ರು ಮಾಡಬೇಕು ಅಂತೂ ಇಲ್ಲ. ಟ್ರಂಪನ್ ಚಿಲ್ಟು ಪುಲ್ಟು ಮುಲ್ಟು ಇದಾವಲ್ಲ, ಯಾವ್ಯಾವ ಎಲ್ಲ ಭಾರತೀಯರು ಟ್ರಂಪ್ ಆಡಳಿತದಲ್ಲಿ ಭಾರತೀಯರು ತುಂಬಿದ್ದಾರೆ, ಬರೆದು ಹೊಡೆದು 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 ಅಬಾಬಾಬಾಬಾಬಾಬಾ, ಅದು ಏನು ಪ್ರಚಾರ. ವೈಸ್ ಪ್ರೆಸಿಡೆಂಟ್ ಹೆಂಡತಿ ಭಾರತೀಯವಳು, ಕಾಶ್ ಪಟೇಲ್ ಇಂಟೆಲಿಜೆನ್ಸ್ ಚೀಫ್ ಭಾರತೀಯ ಮೂಲದವನು. ಏನಾಯ್ತು ಬಡ್ಸ್ಕೊಂಡು ಎಲ್ಲ ಭಾರತದವರೇ ಅಂದ್ಕೊಳ್ಳಿ. ಏನಾಯ್ತು ನಮಗೆ? ಹೋಗಿ ಪಾಕಿಸ್ತಾನ ಜೊತೆ ನಿಂತ್ಕೊಳ್ತಾ ಅಮೇರಿಕ ಓಪನ್ಲಿ ಅನೌನ್ಸ್ ಮಾಡಿ ಅಲ್ವಾ? ಅವ್ರ ಸೇನಾ ಮುಖ್ಯಸ್ಥನ ಕರೆದು ಪರೇಡಿಗೆ ಕರೆಸ್ಬಿಟ್ಟು ಮಹಾ ದಿಗ್ವಿಜಯದ ಬಂದಾಗ ಕರೆಸ್ತಾರೆ ಅಲ್ವಾ? ಒಂದು ದೇಶ ಇನ್ನೊಂದು ದೇಶದಲ್ಲಿ ಗೆದ್ದಾಗ ಕರೆಸ್ತಾರೆ. ಅದೇ ರೀತಿ ಆಸಿಮ್ ಮುನೀರ್ನ ಕರೆಸಿ ಸೈನ್ಯ ಮಿಲಿಟರಿ ಪೆರೇಡಿಗೆ ಕರ್ಕೊಂಡು ಅವನಿಗೆ ಸೆಲ್ಯೂಟ್ ಹೊಡಿತಿದ್ದೀರಿ ಅಲ್ರಿ ಅಮೇರಿಕಾ, ಚೀತು ಅಂತ ಉಯ್ಯ ಉಗ್ಗಿಯ ಯೋಗ್ಯತೆನೂ ಇಲ್ವಲ್ರಿ ನಿಮ್ಗೆ? ನಿಮ್ಮ ಹಣೆ ಬರಕ್ಕೆ ಥೂ ಅಂತ ಉಗಿಯೋಕ್ಕಾಗಿಲ್ವಾ? ಅಯ್ಯೋಗ್ ನನ್ನ ಮಕ್ಕಳ್ರ ಅಮೇರಿಕದವ್ರು ಅಂತ ಹೇಳಕ್ಕಾಗಿಲ್ವಾ ನಿಮ್ಗೆ? ಧೈರ್ಯ ಇದೆ ನಿಮ್ಗೆ? Do you have that that guts? ಎಲ್ಲಿದೆ ಅಂತ ಹೇಳಿ. ಇಲ್ಲಿ ಕುತ್ಕೊಬಿಟ್ಟು ನಾಲ್ಕು ಜನ ಭಜನಾ ಮಂಡಳಿ ಇಟ್ಕೊಬಿಟ್ಟು ಭಜನೆ ಹೊಡ್ಕೊಬಿಟ್ಟು ನಮ್ಮನ್ನ ನಾವೇ ಹೊಗಳ್ಕೊಂಡು ನಮ್ಮ ಬೆನ್ನು ನಾವೇ ತಟ್ಕೊಂಡು ದೇಶ ಹಾಗಾಯ್ತು ಹೀಗಾಯ್ತು ಅಂತೇಳಿ ಎಲ್ಲ ಚಾನಲ್ಗಳನ್ನ ಪರ್ಚೇಸ್ ಮಾಡ್ಬಿಟ್ಟು ಅಡ್ವರ್ಟೈಸ್ಮೆಂಟು ಅದೇ, ಪ್ರೋಗ್ರಾಮು ಅದೇ. ಇವತ್ತು ಯಾವುದೋ ಚಾನಲ್ ಬೆಳಗ್ಗೆ ನೋಡ್ತಾ ಇದ್ದೆ, ಕೃಷಿ ಕ್ಷೇತ್ರದಲ್ಲಿ ಕ್ರಾಂತಿ, ಮೋದಿ ಮಾಡಿದ ಕ್ರಾಂತಿ ಗೊತ್ತಾ, ಕೃಷಿಕರು ಅಲ್ಲಿ ಹೋದ ಇಲ್ಲಿ ಹೋದ್ರು ಅಂತ. ಅಲ್ಲಿ ನೋಡಿದ್ರೆ ನನ್ನ ಮಗಂದು ಶ್ರೀನಿವಾಸಪುರದಲ್ಲಿ ಕಾಂಗ್ರೆಸ್ ಸರ್ಕಾರದ್ದು ಅಯೋಗ್ಯತನ ಇದೆ. ಅಟ್ಲೀಸ್ಟ್ ತಕ್ಷಣ ಅವ್ರು ಕರೆದ್ಬಿಟ್ಟು ಯು ಸಿ that ಮಾವಿನ ಹಣ್ಣೆಲ್ಲ ರಸ್ತೆಯಲ್ಲಿ ಸುರಿತಾ ಇದೆ. ಇದು ಮೋದಿ ಭಾರತ, ಇದು ಸಿದ್ದರಾಮಯ್ಯನವ್ರ ಕರ್ನಾಟಕ ಅಲ್ವಾ? ಒಂದು ಒಂದು ಜವಾಬ್ದಾರಿ ಇದೆಯಾ ನಿಮ್ಗೆ ಯಾರಿಗಾದ್ರೂ? I don't think so. ಇದನ್ನು ನನಗನ್ನಿಸ್ತಾ ಇಲ್ಲ. So it is a very serious thing. ನಾನು ಹೇಳ್ತಾ ಹೊರಟಿದ್ದು ಒಂದು, ವಿಶ್ವದಲ್ಲಿ ನಾವು ಐಸೋಲೇಟ್ ಆಗ್ತಿದ್ದೀವಾ ಯೋಚನೆ ಮಾಡಿ ಹೇಳಿ. ಸೊ ವಿಶ್ವದ ಬಹುತೇಕ ರಾಷ್ಟ್ರಗಳು ಪಾಕಿಸ್ತಾನ ಜೊತೆ ನಿಂತಿವೆ. ಇದಕ್ಕೆ ಏನು ನೆರೇಟಿವ್ ಏನು ನಿಮ್ದು? ವಿಶ್ವಗುರು ಹಾಳೋಗ್ಲಿ, ನಮಗೊಬ್ಬರಾರು ಸ್ನೇಹಿತರಿದ್ದಾರೆ ಹೇಳಿ. ನಮ್ಮ ಆತ್ಮೀಯ ಸ್ನೇಹಿತ ರಾಷ್ಟ್ರ ಪಾಕಿಸ್ತಾನವನ್ನ, ಪಾಕಿಸ್ತಾನದ ಆಕ್ಟ್ ಆಫ್ ಟೆರರಿಸಮ್ ಅನ್ನ ಈ ದೇಶ ಖಂಡಿಸಿದೆ ಅಂತ ಒಂದು ದೇಶದ ಹೆಸರು ಹೇಳಿ ಸಾಕು, ನಾನು ಕ್ಷಮೆ ಕೇಳ್ತಿರ್ಬೇಕಾದ್ರೆ. ನಾನು ತಪ್ಪು ಅರ್ಥ ಮಾಡಿದೆ, ನಾನು ಅನಾಲಿಸಿಸ್ ಸರಿ ಇಲ್ಲ, ನಂದು ಒಪ್ಕೋತೀನಿ. ಒಂದು ದೇಶ ನಮ್ಮ ದೇ ಭಾರತದ ಜೊತೆ ಯು ಸಿ ಅಮೇರಿಕ ಇಲ್ಲ, ಚೀನಾ ಇಲ್ಲ, ರಷ್ಯಾ ಇಲ್ಲ, ಎಲ್ಲ ಆಕ್ಟ್ ಆಫ್ ಟೆರರಿಸಮ್ ಪಹಲ್ಗಾಮ್ದು ಟೀಕೆ ಮಾಡ್ತಾರೆ ಹೊರತು ಪಾಕಿಸ್ತಾನ ಒಬ್ಬನೇ ಒಬ್ಬರು ಟೀಕೆ ಮಾಡ್ತಾ ಇಲ್ಲ. ಯಾರು ಫೇಲ್ಯೂರ್ ಸ್ವಾಮಿ ಇದು? ಯಾರು ಫೇಲ್ಯೂರ್? ಯಾರು ವಿದೇಶಾಂಗ ನೀತಿ ಫೇಲ್ಯೂರು?
ಹೇಳಿ ನೋಡೋಣ. ಮಾಧ್ಯಮಗಳು ಹೇಳಿ, mainstream media, what you people are doing. It is really, you see that frustrating. It is frustrating for me. ಯಾಕೆಂದರೆ ನಾನು ನಾನು ನನ್ನ ದೇಶ ಇದು. ನಿಮ್ಮ ಫೇಲ್ಯೂರ್ ಅಂದ್ರೆ ನಮ್ಮ ಫೇಲ್ಯೂರ್ ಅನ್ಸುತ್ತೆ ನನಗೆ. So this morning I am so unhappy. ಅವರ ಇಂಟರ್ವ್ಯೂವನ್ನು ನೋಡಿದ ಮೇಲೆ ಅವರ ಹೇಳಿಕೆ ಏನಿದೆ, ಟಾಪ್ ಮಿಲಿಟರಿ ಜನರಲ್ ಹೌಸ್ ಕಮಿಟಿಯ ಮುಂದೆ ಹೇಳಿಕೆ ಕೊಡ್ತಾರೆ. ಎಲ್ಲೋ ರಸ್ತೆಯಲ್ಲಿ ಹೋಗೋ ಹಂಗಲ್ಲ ಇದು. ಹೌಸ್ ಕಮಿಟಿಯ ಮುಂದೆ ಅವ್ರು ನೀಡಿದ ಹೇಳಿಕೆ. ಎಲ್ಲೋ ಅಲ್ಲೇ ಇಲೆಕ್ಷನ್ ಭಾಷಣಕ್ಕೆ ಹೋಗಿ ಹೊಡೆದ ಭಾಷಣ ಅಲ್ಲ. ಎಲೆಕ್ಷನ್ ಬಂತು ನಮ್ಮವ್ರ ಭಾಷಣ ಹೊಡಿತಾರೆ ನೋಡಿ, ಉದ್ದುದ್ದ ಟೈಪ್ರಾಪ್ಟರ್ ಇಟ್ಕೊಂಡು ಓದೋದಲ್ಲ ಇದು. That is house committee ಮುಂದೆ ಟಾಪ್ ಮಿಲಿಟರಿ ಜನರಲ್ ಹೇಳಿ. ಸಾಧ್ಯ ಆದರೆ ನೀವು ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ಯೂಟ್ಯೂಬಲ್ಲಿ ಸಿಗುತ್ತೆ, ಹೋಗಿ ನೋಡಿ. ಬೇರೆ ಬೇರೆ ನ್ಯಾಷನಲ್ ಚಾನಲ್ಗಳು ಇದನ್ನ ಕವರ್ ಮಾಡಿ. ಎನಿವೆ, ಇದಾಗಿತ್ತು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದಾಗ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ನಿಮ್ಮ ಬೆಂಬಲವೇ ನನಗೆ ಶ್ರೀರಕ್ಷೆ. ನಮಸ್ಕಾರ.